ಬೆಳಗ್ಗೆ ನಾವು ಮಾದಾವರದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂತಹ ಡಾಕ್ಟರ್ ಸುಧಾಕರ್ ಅವರ ಜೊತೆಯಲ್ಲಿ ಪ್ರಮುಖ ಕಾರ್ಯಕರ್ತರ ಸಭೆಯನ್ನು ಮಾಡಿ ಇವತ್ತು ಮಾದನಾಯಕನಹಳ್ಳಿ ನಗರಸಭೆಯ ತೋಟದಗುಡದಳ್ಳಿಯಲ್ಲಿ ಚುನಾವಣಾ ಪ್ರಚಾರವನ್ನು ನಾವು ಪ್ರಾರಂಭ ಮಾಡಿದ್ದೀವಿ ಬಂಧುಗಳೇ. ಕೇವಲ ಇನ್ನು ಚುನಾವಣೆ ಇರ್ತಕ್ಕಂಥದ್ದು ಆರು ದಿನ. ಸೀರಿಯಲ್ ನಂಬರ್ ನಾಲ್ಕು ಕಮಲದ ಗುರುತಿಗೆ ನಾವು ಮತವನ್ನು ಚಲಾಯಿಸಬೇಕಾಗ್ತದೆ. ಒಂದೇ ಒಂದು ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ಮೂರು ದಿನ ರಜೆ ಬರ್ತದೆ. ಮೂರು ದಿನ ಶುಕ್ರವಾರ ಎಲೆಕ್ಷನ್ ರಜಾ, ಶನಿವಾರ ರಜಾ, ಭಾನುವಾರ ರಜಾ. ಸೊ ಯಾರ್ಯಾರು ಈಗಾಗಲೇ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದೀವಿ ಸ್ವಲ್ಪ ಕೈ ಎತ್ರಿ. ಎಲ್ಲ ಅವ್ರ ಟಿಕೆಟ್ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ ನಾವು. ಬಹಳ ಬುದ್ಧಿವಂತರು ನೀವು ಕೂಡ. ದಯವಿಟ್ಟು ಐದು ವರ್ಷದಲ್ಲಿ ನೀವೇನಾದ್ರೂ ಒಂದು ದಿನ ಬೆಳಗ್ಗೆ ನಾವು ಮಾದಾವರದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂತಹ ಡಾಕ್ಟರ್ ಸುಧಾಕರ್ ಅವರ ಜೊತೆಯಲ್ಲಿ ಪ್ರಮುಖ ಕಾರ್ಯಕರ್ತರ ಸಭೆಯನ್ನು ಮಾಡಿ ಇವತ್ತು ಮಾದನಾಯಕನಹಳ್ಳಿ ನಗರಸಭೆಯ ತೋಟದಗುಡದಳ್ಳಿಯಲ್ಲಿ ಚುನಾವಣಾ ಪ್ರಚಾರವನ್ನು ನಾವು ಪ್ರಾರಂಭ ಮಾಡಿದ್ದೀವಿ ಬಂಧುಗಳೇ. ಕೇವಲ ಇನ್ನು ಚುನಾವಣೆ ಇರ್ತಕ್ಕಂಥದ್ದು ಆರು ದಿನ. ಸೀರಿಯಲ್ ನಂಬರ್ ನಾಲ್ಕು ಕಮಲದ ಗುರುತಿಗೆ ನಾವು ಮತವನ್ನು ಚಲಾಯಿಸಬೇಕಾಗ್ತದೆ. ಒಂದೇ ಒಂದು ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ಮೂರು ದಿನ ರಜೆ ಬರ್ತದೆ. ಮೂರು ದಿನ ಶುಕ್ರವಾರ ಎಲೆಕ್ಷನ್ ರಜಾ, ಶನಿವಾರ ರಜಾ, ಭಾನುವಾರ ರಜಾ. ಸೊ ಯಾರ್ಯಾರು ಈಗಾಗಲೇ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದೀವಿ ಸ್ವಲ್ಪ ಕೈ ಎತ್ರಿ. ಎಲ್ಲ ಅವ್ರ ಟಿಕೆಟ್ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ ನಾವು. ಬಹಳ ಬುದ್ಧಿವಂತರು ನೀವು ಕೂಡ. ದಯವಿಟ್ಟು ಐದು ವರ್ಷದಲ್ಲಿ ನೀವೇನಾದ್ರೂ ಒಂದು ದಿನ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.